ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ದಕ್ಷಿಣ ಕನ್ನಡದ ಬಂಟ್ವಾಳದ farangipete ನಿವಾಸಿ ದಿಗಂತ್ ಪ್ರಕರಣ ಕೊನೆಗೂ ಸುಖಾಂತ್ಯಗೊಂಡಿದೆ. 17 ದಿನಗಳ ನಂತರ ಮಗ ಹೆತ್ತವರ ಮಡಿಲು ಸೇರಿದ್ದಾನೆ. ಮನೆ ಮಗ ವಾಪಸ್ ಮನೆಗೆ ಬಂದಿದ್ದಾನೆ. ಮಕ್ಕಳ ಕಲ್ಯಾಣ ಸಮಿತಿಗೆ ಹೋಗಿ ಮಗನನ್ನ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಮನೆಗೆ ಬರ್ತಿದ್ದಂತೆ ಎಲ್ಲರೂ ಭಾವುಕರಾದ್ರು. ತಮ್ಮ ಪ್ರೀತಿಯ ಮಗ ಮನೆ ಬಿಟ್ಟು ಹೋದಾಗಿನಿಂದಲೂ ಅದೇ ಕೊರಗಲ್ಲಿ ತಂದೆ ತಾಯಿ ಯಾರೂ ಸರಿಯಾಗಿ ಊಟ ಮಾಡಿರಲಿಲ್ಲ, ನಿದ್ದೆ ಮಾಡಿರಲಿಲ್ಲ. ಈಗ ಎಲ್ಲರೂ ನಿರಾಳರಾಗಿದ್ದಾರೆ. ದಿಗಂತ್ ಕೂಡ ಅಷ್ಟೇ, ಇಷ್ಟು ದಿನ ತನ್ನ ಮನೆ ಬಿಟ್ಟು ಊರೂರು ಸುತ್ತಿ ನಂತರ 4 ದಿನದಿಂದ ಬಾಲಮಂದಿರದಲ್ಲಿದ್ದ ದಿಗಂತ್ಗೆ ಮನೆ ನೆನಪು ಕೂಡ ಕಾಡಿತ್ತು ಅನಿಸುತ್ತೆ. ಹಾಗಾಗಿ ಮನೆಗೆ ಬಂದ ದಿಗಂತ್ ಕೂಡ ಖುಷಿಯಾದ. ಈ ವೇಳೆ ಮಾಧ್ಯಮವೊಂದಕ್ಕೆ ದಿಗಂತ್ ತಾಯಿ ಸುಜಾತ ಮಾತಾಡಿದ್ದಾರೆ. ಪ್ರಕರಣಕ್ಕೆ ಬೇರೆನೇ ಆಯಾಮ ಕೊಟ್ಟಿದ್ದಾರೆ. ಮನೆ ಬಿಟ್ಟು ಹೋಗಿದ್ದು ಎಕ್ಸಾಮ್ ಭಯಕ್ಕಲ್ಲ, ಬೇರೆ ಯಾರೋ ದಾರಿ ತಪ್ಪಿಸಿರೋದು ಅಂತಾರೆ ಅವನ ತಾಯಿ. ಹಾಗಾದ್ರೆ ತಾಯಿ ಯಾಕೆ ಹೀಗಂದ್ರು? ಸುಜಾತ ಜೊತೆ ದಿಗಂತ್ ಏನ್ ಹೇಳ್ಕೊಂಡಿದ್ದಾನೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ಮಗ ಮನೆಗೆ ವಾಪಸ್ ಬಂದ ಬಗ್ಗೆ ಮಾತಾಡಿರೋ ತಾಯಿ ಸುಜಾತ, ಮಗು ಮನೆಗೆ ಬಂದಿರೋದು ತುಂಬಾ ಖುಷಿಯಾಗಿದೆ. ಎಲ್ಲರೂ ಇದಕ್ಕಾಗಿ ಪ್ರಯತ್ನ ಮಾಡಿದ್ದೀರಾ. ದೃಶ್ಯ ಮಾಧ್ಯಮ, ಪತ್ರಿಕೆಗಳು, ಜನಸಾಮಾನ್ಯರು ಎಲ್ರಿಗೂ ಧನ್ಯವಾದ. ಸಮುದಾಯದ ಎಲ್ರಿಗೂ ಕೃತಜ್ಞತೆಗಳು ಅಂತ ಹೇಳಿದ್ದಾರೆ. ಆದರೆ ಒಂದು ಬೇಜಾರಾಗಿದೆ, ಮಗುವಿನ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿದ್ರು. ಮಗು ಮುಗ್ಧ, ಕಪಟ ಎಲ್ಲ ಗೊತ್ತಿಲ್ಲ ಅವನಿಗೆ, ಅವನಿಂದ ತಪ್ಪಾಗಿರಬಹುದು, ಅದು ಬೇರೆ ವಿಷಯ. ಆದರೆ ತಂದೆ ತಾಯಿಗೆ ಮನೆಗೆ ಅಪಪ್ರಚಾರ ಮಾಡಿ ಟಾಪಿಕ್ಕೇ ಬೇರೆ ಮಾಡಿ ಪ್ರಸಾರ ಮಾಡಿದ್ರಲ್ಲ, ಅದು ನಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಯಾರೇ ಎಲ್ಲೇ ಮಾತಾಡುವಾಗ ಅದರಲ್ಲಿ ಸ್ವಲ್ಪ ಆದರೂ ಸತ್ಯ ಇರಬೇಕು. ನಾನು ಕೂಡ ತುಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ನೋಡ್ತೀನಿ, ಅಲ್ಲಿ ಕೆಲವರು ತಪ್ಪಾಗಿ ಮಾತಾಡ್ತಾರೆ, ಇದು ಸರಿಯಲ್ಲ. ಅವನು ಹೇಳಿದ ವಿಷಯವೇ ಬೇರೆ, ಇಲ್ಲಿ ನಡೆದಿರುವ ಸಂಗತಿಯೇ ಬೇರೆ. ಆದರೆ ಅದ್ಯಾವುದಕ್ಕೂ ಕನೆಕ್ಟ್ ಇಲ್ಲದ ಹಾಗೆ ಇವರೆಲ್ಲ ಮಾತಾಡ್ತಾರೆ. ಅದು ಮಗುವಿನ ಮೇಲೆ ಪರಿಣಾಮ ಬೀರೋದಿಲ್ವಾ ಅಂತ ಬೇಸರ ಪಟ್ಕೊಂಡಿದ್ದಾರೆ. ಇಷ್ಟು ದಿನ ಏನೇನಾಗಿದೆ, ಮೊಬೈಲ್ನಲ್ಲಿ ಏನೇನು ಬಂದಿದೆ ಅಂತ ಅವನಿಗೆ ಗೊತ್ತಿಲ್ಲ. ಈಗ ನಾವು ಮೊಬೈಲ್ ಏನೂ ನೋಡಬೇಡ ಬಿಡು ಅಂತ ಹೇಳಬಹುದು. ಆದರೆ ಅವನು ಸ್ನೇಹಿತರೊಟ್ಟಿಗೆ ಹೋದಾಗ ಅವ್ರು ಹೇಳೋದಿಲ್ವಾ? ಆಗ ಅವನ ಮನಸ್ಸಿಗೆ ಏನಾಗಬಹುದು ಹೇಳಿ? ತಪ್ಪಲ್ವಾ ಇದೆಲ್ಲ, ಹೀಗೆಲ್ಲ ಮಾಡಬಾರ್ದಲ್ವಾ ಅಂತ ದಿಗಂತ್ ತಾಯಿ ಸುಜಾತ ಬೇಸರದಿಂದ ಹೇಳ್ಕೊಂಡಿದ್ದಾರೆ. ಹಾಗೆ ಮಗ ಮನೆ ಬಿಟ್ಟು ಹೋದ ಆವತ್ತಿನ ಕ್ಷಣಗಳು ತುಂಬ ಕಠಿಣವಾಗಿದ್ವು. ಆ 12 ದಿನಗಳು ನಾವು ಸರಿಯಾಗಿ ಊಟನೇ ಮಾಡಿಲ್ಲ. ಊಟ ಮಾಡುವಾಗಲೆಲ್ಲ ಏನೋ ಬಲವಂತವಾಗಿ ಬಾಯಿಗೆ ತುರುಕ್ತಿದ್ದೀವಿ ಅನಿಸ್ತಾ ಇತ್ತು. ಇದು ನನಗೆ ಮಾತ್ರ ಅಲ್ಲ, ಅವನ ತಂದೆಗೆ, ನಮ್ಮ ಎಲ್ಲ ಕುಟುಂಬದವರಿಗೂ ತುಂಬ ನೋವಾಗಿತ್ತು. ಆದರೆ ಇದರ ಜೊತೆಗೆ ಹೀಗೆಲ್ಲ ಅಪಪ್ರಚಾರ ಆಯ್ತಲ್ಲ, ಅದು ಇನ್ನೂ ಜಾಸ್ತಿ ನೋವಾಗಿದೆ ಎಂದಿದ್ದಾರೆ. ಮಗ ಸಿಕ್ಕಿರೋದು ಖುಷಿ, ಆದರೆ ಹಿಂಗೆಲ್ಲ ಯಾರಿಗೂ ಆಗಬಾರ್ದು. ನಮ್ಮ ಮನೆಗೆ ಬರೋರು, ಊರುಗಳಿಂದ ಕಾಲ್ ಮಾಡೋರೆಲ್ಲ ಕೇಳೋದು ಒಂದೇ, ಅವನು ಮನೆಗೆ ಬರೋದಿಲ್ಲ ಅಂತಿದ್ದಾನಂತೆ, ಹೌದಾ, ಯಾಕೆ ಅಂತ.
ಇದಕ್ಕೆಲ್ಲ ಉತ್ತರ ಹೇಳಿ ಹೇಳಿ ಸಾಕಾಗಿದೆ ನಮಗೆ. ಯಾಕೆ ಮನೆಗೆ ಹೋಗಲ್ಲ ಅಂತಿದ್ದಾನೆ ಅಂದರೆ ಅವನ ಆಗಿನ ಪರಿಸ್ಥಿತಿ, ಮನಸ್ಥಿತಿ ಹಾಗಿತ್ತು. ಆವತ್ತು ಒಂದಿನ ಬಿಟ್ಟು ಮತ್ತೆ ಯಾವತ್ತೂ ಅವನಿಗೆ ನೀನು ಮನೆಗೆ ಹೋಗ್ತೀಯಾ ಅಂತ ಕೇಳಿಲ್ವಂತೆ. ಇದನ್ನ ಅವನೇ ನನಗೆ ಹೇಳಿದ್ದು ಅಂತಾರೆ ದಿಗಂತ್ ತಾಯಿ. ನಾನು ಅವನನ್ನ ವಿಚಾರಿಸೋಕೆ ಹೋದಾಗ ಅಮ್ಮ ನನ್ನ ಇವತ್ತು ಬಿಡ್ತಾರಾ, ಇವತ್ತು ಬಿಡ್ತಾರಾ ಅಂತ 4 ದಿನ ಕೇಳ್ತಾ ಇದ್ದ. ಹಾಗಾದ್ರೆ ಇವರೆಲ್ಲ ಹೇಳ್ತಿರೋದು ಸುಳ್ಳು ಮಾಹಿತಿ ಅಲ್ವಾ? ನಾವೇನೋ ಈ ಬಗ್ಗೆ ಕಿವಿಗೊಡೋದು ಬೇಡ ಅಂದ್ಕೊಂಡ್ರು ಇದೆಲ್ಲ ಕೇಳಿದವರಿಗೆ ನಮ್ಮ ಬಗ್ಗೆ ತಪ್ಪು ಭಾವನೆ ಬರೋದಿಲ್ವಾ ಅಂದಿದ್ದಾರೆ. ಇದೆಲ್ಲಕ್ಕಿಂತ ಬಹಳ ಮುಖ್ಯವಾದ ಪಾಯಿಂಟ್ ಒಂದನ್ನ ಅವರ ತಾಯಿ ಹೇಳಿದ್ರು. ಅದೇನಂದ್ರೆ, ಮಗುವನ್ನ ದಾರಿ ತಪ್ಪಿಸೋರು ಬೇರೆ, ತಪ್ಪಿಸಿ ಅದರಿಂದ ಉಪಯೋಗ ಮಾಡ್ಕೊಳ್ಳೋರು ಬೇರೆ ಅಂತ ದಿಗಂತ್ ತಾಯಿ ಹೇಳಿದ್ದಾರೆ. ಇನ್ನೂ ಮಾತಾಡ್ತಾ ಮಾತಾಡ್ತಾ ನೋಡಿ, ದಿಗಂತ್ ಈಗ ಕೂಡ ಹೇಳ್ತಾನೆ, ಅವನು ಎಕ್ಸಾಮ್ಗೆ ಹೆದರಿ ಓಡಿ ಹೋಗಿದ್ದಲ್ಲ ಅಂತೆ. ಬಟ್ ಈ ರೀತಿ ಎಲ್ಲ ಅವನ ಬಗ್ಗೆ ತಪ್ಪಾಗಿ ಪ್ರಚಾರ ಆಗಿದೆ ಅಂದರೆ ಅದು ಅವನಿಗೆ ಶೇಮ್ ಅನ್ಸೋದಿಲ್ವಾ? ಯಾಕೆ ಹೀಗೆಲ್ಲ ಹೇಳಬೇಕು ಅಂತಾರೆ ಅವನ ತಾಯಿ. ಆ್ಯಕ್ಚುಲಿ ಅವನು ಇದಕ್ಕೆಲ್ಲ ಉತ್ತರ ನೀಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಇವರೆಲ್ಲ ಏನೇನೋ ಹೇಳಿದ್ರಲ್ಲ, ಅದು ನಮಗೆ ತುಂಬ ಬೇಸರವಾಗಿದೆ. ಅವನು ಹಾಗೆಲ್ಲ ಇಲ್ಲ, ನಾನು ಮೊದಲು ಹೇಳಿದ್ದೆ, ಪಟ್ ಅಂತ ಕೋಪ ಮಾಡ್ಕೊಳ್ಳೋ ಮನಸ್ಥಿತಿಯವನು ಅವನಲ್ಲ ಅಂತ. ಅವನ ಬಗ್ಗೆ ಇದೆಲ್ಲ ನನಗೆ ಗೊತ್ತು. ಆದರೆ ಊರವರೆಲ್ಲ ಏನೇನೋ ಸುದ್ದಿ ಕೇಳಿಕೊಂಡು ಅಂತೆ ಕಂತೆ ಎಲ್ಲ ಮಾತಾಡುವಾಗ ನನಗೆ ಬೇಸರ ಆಗಿದೆ ಎಂದಿದ್ದಾರೆ ದಿಗಂತ್ ತಾಯಿ. ಬಟ್ ನಿನ್ನೆ ಜಡ್ಜ್ ಮುಂದೆ ನಾನು ಮನೆಗೆ ಹೋಗಲ್ಲ ಅಂತ ಯಾಕೆ ಹೇಳ್ದ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ಇನ್ನೂ ಹದಿಹರೆಯದ ವಯಸ್ಸು, ಬಹುಶಃ ಎಲ್ಲಿ ಮನೆಗೆ ಹೋದರೆ ಮತ್ತೆ ಓದು, ಎಕ್ಸಾಮ್ ಬರಿ, ಅಟ್ಲೀಸ್ಟ್ ಉಳಿದ ಸಬ್ಜೆಕ್ಟ್ ಆದರೂ ಅಟೆಂಡ್ ಮಾಡುವಂಥ ಪ್ರೆಷರ್ ಹಾಕ್ತಾರೆ ಅಂತ ಅನಿಸಿರ್ಬೇಕು ದಿಗಂತ್ಗೆ. ಅದಕ್ಕೆ ಮನೆಗೆ ಹೋಗಲ್ಲ ಅಂದಿರಬೇಕು. ಅಥವಾ ಬೇರೆ ಇನ್ನೇನಾದರೂ ಕಾರಣ ಇರಬಹುದಾ? ನಿನ್ನೆ ಜಡ್ಜ್ ಮುಂದೆ ಕೂಡ ತಂದೆ ತಾಯಿ ಹೇಳಿದರು, ಮಗನನ್ನು ಮನೆಗೆ ಕಳಿಸಿ ಅಟ್ಲೀಸ್ಟ್ ಉಳಿದ ಸಬ್ಜೆಕ್ಟ್ ಆದರೂ ಎಕ್ಸಾಮ್ ಬರೀಲಿ ಅಂದಿದ್ರು. ಅದಕ್ಕೆ ಜಡ್ಜ್ ಮನೆಯವರನ್ನ ತರಾಟೆಗೆ ತೆಗೆದುಕೊಂಡಿದ್ರು, ವಾರ್ನ್ ಮಾಡಿದ್ರು. ಅಂದರೆ ದಿಗಂತ್ ಮನೆ ಬಿಟ್ಟು ಹೋಗಿದ್ದೇ ಎಕ್ಸಾಮ್ ಭಯದಿಂದ, ಮತ್ತೆ ನೀವು ಎಕ್ಸಾಮ್ ಬರೆಯೋಕೆ ಹೇಳ್ತಿದ್ದೀರಲ್ಲ, ನಿಮಗೆ ಮಗನಿಗಿಂತ ಎಕ್ಸಾಮ್ ಮುಖ್ಯನಾ, ಎಕ್ಸಾಮ್ ಬಗ್ಗೆ ಯಾಕಿಷ್ಟು ಒತ್ತಡ ಹಾಕ್ತೀರಾ ಅನ್ನೋ ರೀತಿಯಲ್ಲಿ ಪೋಷಕರಿಗೆ ತಾಕೀತು ಮಾಡಿದ್ರು. ಕೋರ್ಟ್ನಲ್ಲಿ ದಿಗಂತ್ ಪರ ವಕೀಲರು ಮಾತಾಡಿ, ಸರ್ಕಾರ ಸಲ್ಲಿಸಿರುವ ಅಫಿಡೇವಿಟ್ನಲ್ಲಿ ಸತ್ಯಾಂಶವಿಲ್ಲ, ದಿಗಂತ್ ಜೊತೆ ಮಾತಾಡೋಕೆ ನಮಗೆ ಟೈಮೇ ಕೊಟ್ಟಿಲ್ಲ, ಮಗನನ್ನ ಕರ್ಕೊಂಡು ಹೋಗೋಕೆ ಅವನ ಪೋಷಕರು ರೆಡಿ ಇದ್ದಾರೆ ಅಂತ ವಾದ ಮಂಡಿಸಿದ್ರು. ಆಗ ಹಿರಿಯ ನ್ಯಾಯಮೂರ್ತಿಗಳಾದ ವಿ ಕಾಮೇಶ್ವರ್ ರಾವ್ ಅವರು ಮಗನ ಮೇಲೆ ಈ ರೀತಿ ಒತ್ತಡ ಹೇರೋದು ಸರಿಯಲ್ಲ, ಪ್ರೆಷರ್ ಹಾಕಬೇಡಿ, ಈ ವರ್ಷ ಎಕ್ಸಾಮ್ ಮರ್ತೋಗಿ ಅಂತ ಹೇಳಿ ದಿಗಂತ್ ಮತ್ತು ಪೋಷಕರ ಭೇಟಿಗೆ ವ್ಯವಸ್ಥೆ ಮಾಡಿಕೊಡುವಂತೆ ಆದೇಶಿಸಿದ್ರು. ಹಿರಿಯ ನ್ಯಾಯಮೂರ್ತಿ ವಿ ಕಾಮೇಶ್ವರ್ ರಾವ್ ಅವರಿದ್ದ ವಿಭಾಗೀಯ ಪೀಠ ವಿಚಾರಣೆ ನಡೆಸಿ ಈ ಬಗ್ಗೆ CWC ಅಂದರೆ ಮಕ್ಕಳ ಕಲ್ಯಾಣ ಸಮಿತಿ ಜೊತೆ ಮಾತಾಡುವಂತೆ ಪೋಷಕರಿಗೆ ಸೂಚಿಸಿತ್ತು. ಒಂದ್ ವೇಳೆ ಅವನು ಒಪ್ಪಿದ್ರೆ ಮನೆಗೆ ಕರ್ಕೊಂಡು ಹೋಗುವಂತೆ ಹೇಳಿ ಪ್ರಕರಣವನ್ನ ಇದೇ ಮಾರ್ಚ್ 19ಕ್ಕೆ ಮುಂದೂಡಿತ್ತು. ಹೀಗಾಗಿ ನಿನ್ನೆ ಮಕ್ಕಳ ಕಲ್ಯಾಣ ಸಮಿತಿ ದಿಗಂತ್ ಪೋಷಕರ ಜೊತೆ ಸಭೆ ನಡೆಸಿ ದಿಗಂತ್ನ ಮನವೊಲಿಸಿ ಕರ್ಕೊಂಡು ಹೋಗೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಹಾಗೆ ಬಂಟ್ವಾಳ ಪೊಲೀಸರು ಕೂಡ ದಿಗಂತ್ನನ್ನ ಪೋಷಕರ ಜೊತೆ ಕಳಿಸೋಕೆ ಗ್ರೀನ್ ಸಿಗ್ನಲ್ ಕೊಟ್ಟರು. ಸದ್ಯ ದಿಗಂತ್ನನ್ನ ಮನೆಯವರ ಜೊತೆ ಕಳಿಸಿಕೊಟ್ಟಿದ್ದಾರೆ. ನಿನ್ನೆ ಸಂಜೆ ನಡೆದ ಸಭೆ ಬಳಿಕ ರಾತ್ರಿ ಅಪ್ಪ ಅಮ್ಮನ ಜೊತೆ ದಿಗಂತ್ ಮನೆಗೆ ಹೋಗಿದ್ದಾನೆ. ನಿನ್ನೆ ಪದ್ಮನಾಭ ಮತ್ತು ಸುಜಾತ ದಂಪತಿ ಬಾಲಮಂದಿರಕ್ಕೆ ಹೋಗಿದ್ದಾಗ ಅಪ್ಪ ಅಮ್ಮನನ್ನ ನೋಡಿದ ತಕ್ಷಣ ದಿಗಂತ್ ಕಣ್ಣೀರು ಹಾಕಿದ್ನಂತೆ. ನಾನು ಎಕ್ಸಾಮ್ಗೆ ಎಲ್ಲ ಪ್ರಿಪೇರ್ ಆಗಿದ್ದೆ, ಬರೆಯೋಕೆ ಆಗಿಲ್ವಲ್ಲ ಅಂತ ಅಳ್ತಾ ಇದ್ನಂತೆ. ಅಂದ್ರೆ ಪರೀಕ್ಷೆಗೆ ನಾನು ಫುಲ್ ತಯಾರಿ ಮಾಡ್ಕೊಂಡಿದ್ದೆ, ಹಾಗಿದ್ದಾಗ ಪರೀಕ್ಷೆಗೆ ಹೆದರಿ ಹೋಗ್ತೀನಾ, ಈಗ ಪರೀಕ್ಷೆ ತಪ್ಪೋಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ನಂತೆ. ಹಾಗಾದ್ರೆ ಯಾಕೆ ಮನೆ ಬಿಟ್ಟು ಹೋದೆ ಅಂತ ಅಮ್ಮ ಕೇಳಿದಾಗ ಸುಮ್ಮನೆ ಮೌನವಾಗಿದ್ನಂತೆ, ಏನೂ ಮಾತಾಡ್ಲಿಲ್ವಂತೆ. ಒಂದೇ ಸಮನೆ ಅಳೋಕೆ ಸ್ಟಾರ್ಟ್ ಮಾಡಿದ್ನಂತೆ. ಈ ವೇಳೆ ಮಕ್ಕಳ ಕಲ್ಯಾಣ ಸಮಿತಿ ಅವನು ಇನ್ನೂ ಚಿಕ್ಕವನು, ಈ ಘಟನೆಯ ನಂತರ ಅವನ ಮನಸ್ಸಿಗೆ ತುಂಬ ನೋವಾಗಿದೆ, ಅವನಿಗೆ ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಸರಿ ಹೋಗುತ್ತೆ, ಅವನೇ ಸರಿ ಹೋಗ್ತಾನೆ ಅಂತ ಹೇಳಿದ್ರಂತೆ. ಅಲ್ಲದೆ ಎಕ್ಸಾಮ್ ಬಗ್ಗೆ ಅವನಿಗೆ ಒತ್ತಡ ಹಾಕಬೇಡಿ, ಅಲ್ಲದೆ ಯಾಕೆ ನೀನು ಮನೆ ಬಿಟ್ಟು ಹೋದೆ, ಏನಾಗಿತ್ತು, ಇದ್ಯಾವುದರ ಬಗ್ಗೆಯೂ ಮಾತಾಡಬಾರ್ದು ಅಂತಲೂ ಹೇಳಿದ್ರಂತೆ. ಹೀಗಾಗಿ ಅಪ್ಪ ಅಮ್ಮ ಇನ್ನೂ ಕೆಲವು ಎಕ್ಸಾಮ್ ಬಾಕಿ ಇದೆ, ಅದನ್ನು ಅಟೆಂಡ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದಾರೆ. ಇನ್ನೂ ಟೈಮ್ ಇದೆ, ನೆಕ್ಸ್ಟ್ ಇಯರ್ ಓದ್ಕೊಳ್ಳಿ ಅಂತಲೂ ನಿರ್ಧರಿಸಿದ್ದಾರೆ. ಒಟ್ನಲ್ಲಿ ಈ ಕೇಸ್ ಅಂತೂ ಸುಖಾಂತ್ಯ ಕಂಡಿದೆ. ಆದರೆ ಪೋಷಕರಿಗೆ ಇನ್ನೂ ಕೆಲವು ಅನುಮಾನಗಳಿವೆ. ಅವನು ಮನೆ ಬಿಟ್ಟು ಹೋಗುವಾಗ ಬಟ್ಟೆ ತಗೊಂಡು ಹೋಗಿರಲಿಲ್ಲ ಅಂತ ಪೋಷಕರು ಹೇಳಿದರು. ಆದರೆ ಪೊಲೀಸ್ ವಿಚಾರಣೆ ವೇಳೆ ಮನೆಯಿಂದ ಹೋಗುವಾಗ ಒಂದು ಕ್ಯಾಪ್, ಸ್ವಲ್ಪ ಬಟ್ಟೆ, ಒಂದ್ ಜೊತೆ ಶೂ ತಗೊಂಡು ಹೋಗಿದ್ದೆ ಅಂತ ದಿಗಂತ್ ಹೇಳಿದ್ನಂತೆ. ಮನೆಯಿಂದ ಕ್ಲಾಕ್ ಸ್ಲಿಪ್ಪರ್ ಹಾಕೊಂಡು ಹೋಗಿ ಅದನ್ನ ಅಲ್ಲೇ ಬಿಟ್ಟು ಆಮೇಲೆ ಶೂ ಹಾಕೊಂಡು ಮೊಬೈಲ್ ಎಲ್ಲೋ ಬಿಸಾಕಿ ಪರಾರಿಯಾಗಿದ್ದ. ಇದನ್ನೆಲ್ಲ ನೋಡಿದ್ರೆ ಪೋಷಕರಿಗೆ ಇನ್ನೂ ಹಲವು ಗೊಂದಲಗಳು ಕಾಡ್ತಿವೆ. ಯಾರಾದರೂ ಮಗನ ಬ್ರೈನ್ ವಾಶ್ ಮಾಡ್ತಿರಬಹುದಾ, ಯಾವುದಾದ್ರೂ ಟ್ರ್ಯಾಪ್ಗೆ ಅವನು ಸಿಕ್ಕಾಕೊಂಡಿರಬಹುದಾ ಅನ್ನೋ ಅನುಮಾನ ಇದೆ. ಸದ್ಯ ಖುಷಿ ವಿಚಾರ ಏನಂದ್ರೆ ಅವನು ಮನೆ ಸೇರಿದ್ದಾನೆ. ಸ್ವಲ್ಪ ದಿನ ಆದಮೇಲೆ ಸತ್ಯಾಂಶ ಹೊರಬರುತ್ತೆ ಅಷ್ಟೇ. ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳಿಂದ ದಿಗಂತ್ ಹೊರಬಂದು ಮನೆಯವರ ಜೊತೆ ಎಲ್ಲ ಶೇರ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದ್ರೆ ಇನ್ ಫ್ಯೂಚರ್ ಈ ಥರ ಏನಾದರೂ ಸಮಸ್ಯೆ ಆದಾಗ ಹ್ಯಾಂಡಲ್ ಮಾಡೋಕೆ ಹೆತ್ತವರು ಹೆಲ್ಪ್ ಮಾಡಬಹುದಲ್ವಾ? ಆದರೆ ದಿಗಂತ್ ತಾಯಿ ಆಡಿದ ಮಾತುಗಳನ್ನು ಕೇಳ್ತಿದ್ರೆ ಹಲವು ಪ್ರಶ್ನೆಗಳು, ಅನುಮಾನಗಳು ನಮಗೂ ಮೂಡುತ್ತವೆ. ಬೇರೆ ಯಾರೋ ತಮ್ಮ ಲಾಭಕ್ಕಾಗಿ ಇವನ ತಲೆ ಕೆಡಿಸಿ ದಾರಿ ತಪ್ಪಿಸಿದ್ದಾರೆ ಅಂದರೆ ಯಾರವರು? ಹೀಗೆ ಯುವಕ ಯುವತಿಯರ ತಲೆ ಕೆಡಿಸಿ ದಾರಿ ತಪ್ಪಿಸಿ ಯಾರು ಲಾಭ ಮಾಡ್ಕೊಳ್ತಿದ್ದಾರೆ? ಯಾವ ಅಜೆಂಡಾ ಸಾಧನೆಗಾಗಿ ಹೀಗೆಲ್ಲ ಆಗ್ತಿದೆ? ಇಂಥವರ ಬಗ್ಗೆ ಯಾಕೆ ಏನೂ ಕ್ರಮ ಆಗ್ತಿಲ್ಲ? ಯಾವ ಕಾಣದ ಕೈಗಳು ಇದರ ಹಿಂದಿವೆ? ಇಂಥ ಪ್ರಶ್ನೆಗಳು ಸಹಜವಾಗೇ ಕಾಡುತ್ತೆ. ಇನ್ನು ಅವನು ಎಕ್ಸಾಮ್ ಭಯದಿಂದ ಮನೆ ಬಿಟ್ಟು ಹೋಗಿಲ್ಲ ಅನ್ನೋದಾದ್ರೆ ಅವನು ಮನೆ ಬಿಟ್ಟು ಹೋಗಿದ್ದು ಯಾವ ಕಾರಣಕ್ಕೆ? ಯಾರ ಕುಮ್ಮಕ್ಕಿನಿಂದ ಅವನು ಮನೆ ಬಿಟ್ಟ? ಅವನು ಮನೆ ಬಿಟ್ಟು ಹೋಗೋದ್ರಿಂದ ಯಾರಿಗೆ ಲಾಭ? ಈ ವಿಷಯ ಇಟ್ಕೊಂಡು ಬೇರೆ ಯಾವುದೋ ದುಷ್ಟಶಕ್ತಿಗಳು ತಮ್ಮ ಬೇಳೆ ಬೇಯಿಸ್ಕೊಳ್ಳೋ ಪ್ಲಾನಲ್ಲಿದ್ರಾ? ಇದೆಲ್ಲವೂ ಸದ್ಯಕ್ಕೆ ಉತ್ತರವಿಲ್ಲದ ಪ್ರಶ್ನೆಗಳು. ಬಟ್ ಈ ಬಗ್ಗೆ ಪೊಲೀಸರು, ಜಿಲ್ಲಾಡಳಿತ ಕಠಿಣ ಕ್ರಮ ಕೈಗೊಳ್ಳಲೇಬೇಕು. ಇಲ್ಲಾಂದ್ರೆ ನಮ್ಮ ಯುವ ಜನತೆ ಈ ದುಷ್ಟ ಶಕ್ತಿಗಳ ಕೈಗೆ ಸಿಕ್ಕರೆ ಅವರ ಜೀವನವೂ ಬರ್ಬಾದಾಗುತ್ತೆ, ಜೊತೆಗೆ ಸಮಾಜವು ಎಕ್ಕುಟ್ಟೋಗುತ್ತೆ. ಎಚ್ಚರ.